ನಮ್ಮ ಸಾಹಿತಿಗಳು ಯಾರು ಸರ್ವೇದಾಗ ತೆಲಸಂಗ ಕಕಮರಿ ಹೆಸರೆಲ್ಲ ತಗೊಂಡ್ರು, ಅಲ್ಲೆಲ್ಲ ಸರ್ವೆ ಮಾಡಿ ನಾವಂತ. ಬಹುಶಃ ಬೆಳಗಾವಿ ಜಿಲ್ಲೆಯ ಶೈಕ್ಷಣಿಕ ಚಿಕ್ಕೋಡಿ ಜಿಲ್ಲೆಯ ನಮ್ಮ ಲೋಕಸಭಾ ವ್ಯಾಪ್ತಿಯ ಅತ್ಯಂತ ಕಡಿ ಹಳ್ಳಿ ಯಾವ್ದ್ರ ಕಕಮರಿ. ಅಷ್ಟು ದೂರಿಂದ ಇಲ್ಲಿ ನಾ 200 ಕಿಲೋಮೀಟರ್ ಬರ್ಬೇಕಂದ್ರ ಅಲ್ಲೊಂದು ಕಾರ್ಯಕ್ರಮ ಐತಿ, ನಾ ಹೋಗ್ತೀನಿ ಅಂದಾಗ ಯಾರು ಸ್ವಾಮೀಜಿ ಅದಾರಂದ್ರ ಅವ್ರು ಹೇಳಿಲ್ಲ ನನಗ, ಬರ್ಲೇಬೇಕಂದ್ರು. ಆದ್ರೆ ನಾ ಬರೋಕ್ಕಿಂತ ಮೊದಲ ನಮ್ಮ ಯಾದವ ಸಮಾಜ ಜಗದ್ಗುರುಗಳು ಬಂದಿರಲ್ಲ, ಇದು ಬಯಸದೆ ಬಂದಿರತಕ್ಕ ಬೇಡರು, ಕಳ್ಳರು, ಕದಿಯರು. ಎಲ್ಲಾ ಆಸ್ತಿ ಮಾಡ್ರ ಅಣ್ಣತಮ್ಮರು ಪಾಲ ಬೇಡ್ಬೋದು, ಆದ್ರ ಶಿಕ್ಷಣ ನೀವು ಬಹಳ ವಿದ್ಯಾವಂತರದಿರಿ ಸರ ನೀವು, ಹೌದಿಲ್ಲ? ನಿಮ್ ವಿದ್ಯಾದಾಗ ಒಂದ್ ಅರ್ಧ ಪಾಲ ಕೊಡ್ತೀರಿ ನಮಗ? ಕೊಡಕ್ ಆಗಂಗಿಲ್ಲ. ಅದನ್ನ ಕೊಡಾಕ ಯಾರು ತಗೊಳಕ್ ಆಗಂಗಿಲ್ಲ. ಕೊಡ್ತಾನಂದ್ರೆ ಕೊಡಾಕ್ ಬರಂಗಿಲ್ಲ, ತಗೋತಂದ್ರೆ ತಗೊಳಕ್ ಬರಂಗಿಲ್ಲ. ಒಡಲೊಳಿರುವುದು ವಿದ್ಯೆ, ನಡೆದರೆ ತಾ ಭಾರವಲ್ಲ, ಒಡ ಹುಟ್ಟಿದವರು ಪಾಲ ಬೇಡರು, ಕಳ್ಳರು ಕದಿಯರು ಅಂತ ಹೇಳ್ಯಾರ. ಅಂತ ಶಿಕ್ಷಣವನ್ನ ನಾವೆಲ್ಲರೂ ಯಾವ ರೀತಿ ಕಲಿಬೇಕಂದ್ರ ಸಂಸ್ಕಾರವಂತರಾಗಿರ್ಬೇಕು. ಇವತ್ ನೋಡ್ರಿ ಎಂತಿಂತಾವ್ ಕಟಿಂಗ್ಗಳು ಬಂದಾವ. ಬಹುಶಃ ನೀವು ಕೇಳಿರ್ಬೇಕು ಮೊನ್ನೆ ಪೇಪರ್ ಟಿವಿಯಲ್ಲಿ. ಬರ್ತಿ ವರ್ಷ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಗೆ ನಮ್ಮ ಕಾಲೇಜಿನ ಫಸ್ಟ್ ನಂಬರ್ ಇರ್ತೈತಿ ಎಲ್ಲಾ ಸಬ್ಜೆಕ್ಟ್ದಾಗ. ನಮ್ದು ಅತ್ಯಂತ ಕಟ್ಟ ಕಡಿ ಹಳ್ಳಿ. ಆದ್ರೆ ಈ ಸಲ ರಾಜ್ಯಕ್ಕೆ 5ನೇ ರ್ಯಾಂಕ್ ನಂದು, ರಾಜ್ಯಕ್ಕೆ 5ನೇ ರ್ಯಾಂಕ್. ಬಹುಶಃ ಆಶ್ಚರ್ಯ ಅನಿಸ್ಬೋದು. ನಮ್ಮಲ್ಲಿ ಇರ್ತಕ್ಕಂಥದ್ದು ಪ್ರೈಮರಿ 1500, ಹೈಸ್ಕೂಲ್ 2000, ಕಾಲೇಜ್ 3500. ಅನುದಾನ ರಹಿತ ಐತಿ. ಮತ್ತೆ ನನ್ನ ಶಿಕ್ಷಕರಿಗೆ ಯಾರು ಸರ್ಕಾರ ಪಗಾರ ಕೊಡೋದಿಲ್ಲ. ಅದಕ್ಕ ನಾ ಮೇಲೆ ಮೇಲೆ ಹೇಳ್ತಿರ್ತೀನಿ, ಶಿಕ್ಷಣ ಸಂಸ್ಥೆ ಕಟ್ಟಬೇಕಂದ್ರ ಸಾಮಾನ್ಯ ಕಡೆ ಸಾಧ್ಯ ಇಲ್ಲ. ಅವನ ಕಡೆ ಒಂದಿಲ್ಲ ಒಂದಿರ್ಬೇಕು, ಎರಡು ಆಯುಧಗಳದಾವ, ಅದ್ರಾಗ ಒಂದ್ರ ಇರ್ಬೇಕು. ರುದ್ರಪ್ಪ ಅವ್ರ ಯಾವ್ದಂದ್ರ ಒಂದ್ ಕತ್ರಿ ಇರ್ಬೇಕು, ಇಲ್ಲ ಜೋಳಿಗೆರೆ ಇರ್ಬೇಕು. ಕತ್ರಿ ಅಂದ್ರ ದೋ ನಂಬರ, ಜೋಳಿಗೆರೆ ಇರ್ಬೇಕತ್ತ, ಹೌದಿಲ್ಲ? ಇವತ್ತಿನ ದಿನಮಾನಗಳಲ್ಲಿ ಶಿಕ್ಷಣ ವ್ಯಾಪಾರೀಕರಣ ಆಗ್ಯದ. ಇವತ್ತ ಬೇಕಾದಷ್ಟು ಅದೇ ಅಷ್ಟ ಶಿಕ್ಷಣನ ಸಿಟಿ ಒಳಗೆ ಹೋಗಿ ಕೊಟ್ರೆ ನನಗೆ DD ಅವ್ರು ಹೇಳಿದ್ರು, ಅಜ್ಜಾರ್ ನೀವು ಲಕ್ಷಾಂತರ ಫೀ ಕೊಡ್ತಾರಲ್ರಿ, ನೀವು ಹತ್ತನೇ ಒಳಗೆ ಯಾಕೆ ಮಾಡಬಾರ್ದು ಅಂದ್ರು. ನಾನು ಮಾಡಿರೋದು ದುಡ್ಡು ಗಳಿಸ್ಲಿಕ್ಕಲ್ಲ. ಹೇಳಿದ್ರಲ್ಲ, ನಮ್ಮ ಭಾಗದೊಳಗೆ 10ನೇ ಕಲಿಸಿದ ಮೇಲೆ ಎಲ್ಲ ಹುಡುಗಿಯರ ಸಾಲಿ ಬಿಡಿಸ್ತಿದ್ರು. ಇವತ್ತು ಎಷ್ಟು ಜನ ಅಂದ್ರೆ ಕನಿಷ್ಠ ಅಂದ್ರು PUC degree ಹಿಡಿದು ನಾ ನಿನ್ನೆ ನೋಡಿದೆ, 550 ವಿದ್ಯಾರ್ಥಿನಿಯರ್ದಾರ ನಮ್ಮ ಭಾಗದೊಳಗ. ಯಾಕಂತಂದ್ರ ಮಾನ್ಯ ನಡೆದಿರ್ತಕ್ಕಂಥ PSI ಪರೀಕ್ಷೆಯಲ್ಲಿ ಒಬ್ಬ ದೇವದಾಸಿ ಮಗಳನ್ನ ಹಿಡ್ಕೊಂಡು 5 ಜನ ವಿದ್ಯಾರ್ಥಿಗಳಿಗೆ ನಮ್ಮ ಪ್ರಿನ್ಸಿಪಾಲ್ರ ಬಸ್ ಚಾರ್ಜ್ ಕೊಟ್ಟು ಕಳ್ಸ್ಯಾರ. 5 ಜನ PSI selection ಆಗ್ಯಾರ. ಯಾಕಂದ್ರೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಹೇಳ್ಯಾರ. ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗದು, ವೇದಗಳು ಸುಳ್ಳಾಗಬಹುದು, ಆದ್ರೆ ಗಾದೆ ಎಂದು ಸುಳ್ಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಶಿಕ್ಷಣಕ್ಕ ಅತ್ಯಂತ ಒತ್ತು ಕೊಟ್ಟವ್ರು ಯಾರಪ್ಪ ಅಂದ್ರೆ, ಪ್ರಾರಂಭದಲ್ಲಿ ನಾ ಮನ್ ಚಿಕ್ಕೋಡಿ ಒಳಗೆ ಹೇಳಿದೀನಿ, ಪ್ರಥಮ ಬಾರಿಗೆ MLC ಆದಾಗ ನಮ್ಮ ಸಸಿ ಸಾವುಕಾರು ಒಂದು ರೂಮ್ ಕಟ್ಟಿ ಅಜ್ಜಾರಲ್ಲಿ ಒಂದು ಶಾಲೆ ಪ್ರಾರಂಭ ಮಾಡ್ರಿ ಅಂತ ಹೇಳಿದ್ರು. ಎಷ್ಟು ದೂರದೃಷ್ಟಿ ಇರಬೇಕು ಅಂದ್ರೆ ಈ ಭಾಗದೊಳಗ ಎಲ್ಲಾ ಮಕ್ಕಳು ವಿದ್ಯಾವಂತರಾಗಬೇಕು ಅನ್ನುವಂತ ಕನಸನ್ನ ಇಟ್ಕೊಂಡು ಅವ್ರು ಕಟ್ಟಿರುವಂತ ಸಂಸ್ಥೆ. ಯಾಕೆ ಸಂಗಪ್ಪಳ ಅಜ್ಜ ಇವತ್ತ ಮಜಲಟ್ಟಿ ಅನ್ನೋದು ಕರ್ನಾಟಕ ರಾಜ್ಯ ತುಂಬ ಹೆಸರು ಮಾಡ್ಯಾರ. ಇದು ಒಳ್ಳೆ ಗಿಡವನ್ನು ಹಚ್ಚಾರ. ಇದನ್ನ ನಾವೊಂದ್ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮುಗಿಸ್ಬಿಡ್ತೀನಿ. ದಯವಿಟ್ಟು ಈ ಭಾಗದಾಗ ಎಲ್ಲರಿಗೂ ನಾ ಅತ್ಯಂತ ವಿನಂತಿಯಿಂದ ಒಂದು ಮಾತು ಹೇಳ್ತೀನಿ, ನೀವು ರಾಜಕಾರಣ ಮಾಡ್ತೀರಾ ಮಾಡ್ರಿ, ನಾವ್ ಬ್ಯಾಡ ಅನ್ನಂಗಿಲ್ಲ. ನಾವ್ ಬ್ಯಾಡ ಅಂದ್ರೆ ನೀವೇನ್ ಬಿಡಂಗಿಲ್ಲ. ಯಾಕಂದ್ರೆ ಯಾರು ಸೆರೆ ಕೊಡ್ತಾರ, ಯಾರು ರೊಕ್ಕ ಕೊಡ್ತಾರ, ನಿಮ್ಮನ್ನ ಮಾರ್ಕೊಂಡಿರ್ತೀರಿ, ಮತ್ತೆ ಹಿಂದಾಗಡೆ ಅವ್ರ ಕಡೆ ಕೇಳೋ ಅಧಿಕಾರ ಇರ್ತೈತಿ. ನನ್ನ ಜೀವನದೊಳಗ ಇವತ್ತಿಗೆ ನಾ ಮಠಕ್ಕಾಗಿ 25 ವರ್ಷ ಆಗ್ಲಿಕ್ಕೆ ಬಂತು. ನನ್ನ ಜೀವನದೊಳಗೆ ಎಲೆಕ್ಷನ್ ನಡೆದಾಗ 1 ರೂಪಾಯಿ ಮುಟ್ಟಿಲ್ಲ. ಅತ್ಯಂತ ಪ್ರಾಮಾಣಿಕವಾಗಿ ಹೇಳ್ತೀನಿ, ಬೇಕಾದ್ರೆ ಯಾರಾದ್ರೂ ಕೈ ಮೇಲೆ ಮಾಡ್ರಿ. ನನ್ನ ಮಠದಾಗ ರಾತ್ರಿ ರಾತ್ರಿ 10-50 ಲಕ್ಷ ಗಟ್ಟಲೆ ದುಡ್ಡು ಬಂದಾವ. ಆದ್ರ ನಾ ಹೇಳಿದೀನಿ, 5 ಮಂದಿ ಟೀಮ್ ಮಾಡು, ನೀ ಏನ್ ಕೊಡ್ತಿ ಅಲ್ಲಿ ಕೊಡು. ತಗೊಂಡವ್ರಿ ಮನಿಗೆ ಓದಿಲ್ಲ, ಏನ್ ಕೊಟ್ರ ಅವ್ರಿಗೆ ಜನರಿಗೆ ಪ್ರಾಮಾಣಿಕವಾಗಿ ಮುಟ್ಸಿ. ಇವತ್ತ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಎಷ್ಟು ಪ್ರೀತಿ ಇರ್ತೈತಿ ಅಂದ್ರ, ಇವತ್ತು ಶಿವ ಪಾಟೀಲ್ ಅಂತ ಹಂಗ ನಡ್ಕೊಂಡ್ರ ಸತೀಶ್ ಸಾವ್ಕಾರ, ರಾಹುಲ್ ಸಾವ್ಕಾರ್ಗೆ ನಾವ್ ಅಂತ ಕಡಿಮೆ ಪ್ರೀತಿ ಮಾಡ್ತಿರ್ಬೇಕಾದ್ರೆ ಶಿವ ಪಾಟೀಲ್ ಅಷ್ಟು ಪ್ರೀತಿ ಯಾಕೆ ಮಾಡ್ತಾರಂದ್ರ ಅವ್ರ ಕೈಯ ಬಾಯಿ ಸ್ವಚ್ಛ ಐತಿ ಸೊಳಗ ಅಷ್ಟು ಪ್ರೀತಿ ಮಾಡ್ತಾರ. ಇದಿರ್ಬೇಕು. ನಮ್ ಸತೀಶ್ ಸಾವ್ಕಾರ ಅಂದ್ರ 1 CC camera ಅಲ್ರಿ, 1000 CC camera. ಅವ್ರ ಮುಂದೆ ಏನು ಕೆಲಸ ಮಾಡಕ್ ಸಾಧ್ಯ? ಸುಮ್ಮನೆ ನೋಡ್ರಿ ಸಾಕ, ಅವ್ನ ಇಂಚ್ ಇಂಚ್ ಮಾಪ್ ಮಾಡ್ತಾರ ಅವ್ರು. ತಿಳಿತಿಲ್ಲೋ? ಪ್ರಾಮಾಣಿಕತೆ ಬಹಳ ವ್ಯಕ್ತಿಯನ್ನು ಎತ್ತರಕ್ಕೆ ಹೋಯ್ತಿ, ತಿಳಿತಿಲ್ಲ. ಅದಕ್ಕೆ ನಾನು ಹೇಳ್ಬೇಕಾಗಿದ್ದು ನಮ್ಮ ಯಾರು ನಮ್ಮ ಮೊಯ್ತಿಯವ್ರು ಹೇಳಿದಕ್ಕಾಗಿ ಹೇಳ್ತಾ ಇದೀನಿ, ದಯವಿಟ್ಟು ಶಿಕ್ಷಣದೊಳಗಾಗ್ಲಿ, ಧಾರ್ಮಿಕ ವಿಷಯದಾಗಾಗ್ಲಿ, ಅಭಿವೃದ್ಧಿ ವಿಷಯದಾಗ ಒಟ್ಟಿನಲ್ಲಿ ನೀವು ಯಾವುದೇ ಪಕ್ಷದಾಗಿರ್ರಿ, ಏನಪ್ಪ ಸ್ವಾಮಿ ಸತೀಶ್ ಸಾವ್ಕಾರ ಜಾರಕಿಹೊಳಿ ನನ್ನ ಬೇಡ್ಬೇಕಾದ್ರೆ, ಆದ್ರೆ ಒಂದ್ ಮಾತು ಹೇಳಕ್ ಬರ್ತೀನಿ, ಆ ಊರಿನ ಅಭಿವೃದ್ಧಿ ವಿಷಯದಾಗ ಯಾರು ರಾಜಕೀಯ ಮಾಡ್ಲಾರ್ದ ಇನ್ನು ಮುಂದಿನ ದಿನಮಾನದಲ್ಲಿ ಬದುಕಿರೋದನ್ನ ನಿಜವಾಗಿ ನಿಮ್ಮ ತಾಯಿ ನಿಮಗೆ ಜನ್ಮ ಕೊಟ್ಟು ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ನಾ ಬಯಸ್ತೀನಿ. ಆ ಕೆಲಸ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ನಿಮಗ ದಾನ ದಾನ ಮಾಡಂಗಂದ್ರ ಮಾಡ್ರಿ, ಮಾಡ್ಲಿಕ್ಕೆ ಬಿಡ್ರಿ. ಆದ್ರೆ ಇನ್ನೊಬ್ರು ತಿನ್ನೋದರ ಬಿಡ್ರಿ. ಇನ್ನೊಬ್ರಿಗೆ ವರ್ಣನೆ ಮಾಡಂಗಂದ್ರ ಮಾಡ್ರಿ, ಮಾಡ್ಲಿಕ್ಕೆ ಬಿಡ್ರಿ. ಇನ್ನೊಬ್ರು ನಿಂದ ಮಾಡಬೇಡ್ರಿ. ಒಂದು ಜಾತಿಗೆ ವಿಷವು ಪುಚ್ಚದೊಳಿಹುದು. ಒಂದು ಜಾತಿಗೆ ವಿಷ ಬಾಲ್ಯಾಗೈತಿ, ಯಾವ್ದ್ರಿ ಅದು? ದೌಡ್ ಟೈಮ್ ಐತಿ, 2 ಗಂಟೆ ಐತಿ ಈಗ. ಬಾಲ್ಯ ವಿಷ ಯಾವ್ದದು? ಚೇಳ. ಒಂದು ಜಾತಿಗೆ ವಿಷವು ದಂತದೊಳಿಹುದು. ಒಂದು ಜಾತಿಗೆ ವಿಷ ಹಲ್ಯಾಗೈತಿ, ಯಾವ್ದದು? ಹಾವು. ಒಂದು ಜಾತಿಗೆ ವಿಷವು ದೇಹದೊಳೆಲ್ಲ ಇಹುದು. ಶರೀರ ತುಂಬ ವಿಷ ಐತಿ, ಯಾವ್ದದು? ಹಲ್ಲಿ. ನಾಗಠಾಣತಿಗೆ ಮತಕ್ಷೇತ್ರ ಆಗೈತೆ, ಅದು ಬಳ್ಳೊಳ್ಳಿ ಇತ್ತು. ಕಾರಜೋಳ ನಿಂದಿರ್ತಿದ್ರು ನೋಡಿ ಮೊದಲ. ನಾಗಠಾಣಕ್ಕೆ ಒಂದು ಹಾಸ್ಟೆಲ್ ಇತ್ತು. ನಾ ಬಿಜಾಪುರದ ಹಾಸ್ಟೆಲ್ನಾಗಿದ್ದೆ SSLCಗೆ. ಏನಾಗಿತ್ತು? ಲಕ್ಷ ಕೊಡ್ರಿ ಕಟ್ ಟೀಚರ್ಗಳು, ಏ ಕೈ ಕಟ್ಟೆಲ್ಲರು ಸಾರಿನ ಕೊಳಗಿನ್ಯಾಗ ಹಲ್ಲಿ ಬಿದ್ದ ಸಾವ್ಕಾರ. ಅವತ್ತು 40 ಹುಡುಗರು ಸತ್ತಿದ್ರು ನಾನು SSLC ಇದ್ದಾಗ. ಅಂದ್ರೆ ಹಲ್ಲಿ ಆಟ ವಿಸ್ಕಾರಿ ನೋಡಿ, ಮಹಾತ್ಮ ಸುಮ್ಮನೆ ಬರೆದಿಲ್ಲ. ಒಂದು ಜಾತಿಗೆ ವಿಷವು ದೇಹದೋಳೆಲ್ಲ ಇಹುದು, ಹಿಂದೆ ಆಡುವ ನುಡಿ ಘೋರ ವಿಷ ಮನವೇ. ಇನ್ನೊಬ್ರದ್ದು ಹಿಂದೆ ಮಾತಾಡೋದೇನತ್ಯ ಇವೆಲ್ಲದಕ್ಕಿಂತ ಕೆಟ್ಟ ವಿಷ. ಯಾಕಂದ್ರೆ ಮಾಡಿದವ್ರ ಪಾಪ ಆಡಿದವ್ರ ಬಾಯಾಗ. ಸಕಲ ಪಾಪಗಳಲ್ಲಿ ಪರನಿಂದೆ ಒದಿಕ. ಎಲ್ಲಾ ಪಾಪದೊಳಗೆ ಕೆಟ್ಟ ದೊಡ್ಡ ಪಾಪ ಯಾವ್ದಪ್ಪ ಅಂದ್ರ ಪರನಿಂದೆ, ಇನ್ನೊಬ್ರದ್ದು ನಿಂದಾ ಮಾಡೋದು, ನಿಂದಾ ಐಶೆ ದೋಷ ನಾಹಿ. ಏನು ಚಿನ್ಕೆಕರ, ನಿಂದಾ ಐಶೆ ದೋಷ ನಾಹಿ, ನಿಂದಾದಂತ ದೋಷ ಜಗತ್ತಿನಾಗ ಯಾವುದೂ ಇಲ್ಲ, ತಿಳಿತಿಲ್ರಿ? ಅದಕ್ಕ ಬರೆದ್ರು ಅವ್ರು, ನಿಂದಕಾಚೆಗರ ಅಸಾವೆ ಶೇಜಾರಿ ಅಂತ. ನಿಂದಕರ ಹೊಂದಿ ಕಟ್ಟಿ ಜನ್ಮ ಮಾಡಬೇಕು ತಮ್ಮ, ಅಗಸ ಗರ್ಬಿ ಹಾಕಿ ಒಗಸಿದಂಗ ಹಸರಾಗೋದು ಜನ್ಮ ಅಂತ. ಅವ್ರಿದ್ರಂದ್ರೆ ನಾವು ಬಹಳ ಎಚ್ಚರ ಇರ್ತೀವಿ. ಅದಕ್ಕೆ ಒಂದೇ ಒಟ್ಟಿನಲ್ಲಿ ಒಂದು ಮಾತನ್ನ ನಾನು ಇಲ್ಲಿ ಬಂದ ಮೇಲೆ ನನಗೆ ಬಹಳ ಸಂತೋಷ ಇರ್ತಿರ್ತಕ್ಕಂಥದ್ದನ್ನ ಹೇಳ್ತೀನಿ. ಬಹುಶಃ ನನಗೇನ ಒಳ್ಳೆ ರೀತಿಯಿಂದ ಏನ್ರಿ ಸತೀಶ್ ಸಾವ್ಕಾರ ಆಗ್ಲಿ, ರಾಹುಲ್ ಸಾವ್ಕಾರ ಹಂಗ ಒಳ್ಳೆ ರಾಜಕಾರಣ ಮಾಡಕ್ ನನಗೆ ಬರಂಗಿಲ್ಲ, ಹೌದಿಲ್ಲ? ಸಂಗಪ್ಪ ನಂಗೆ ಒಳ್ಳೆ ಹೋರಾಟ ಮಾಡಕ್ಕೂ ನನಗೆ ಬರಂಗಿಲ್ಲ. ಇಲ್ಲೇ ನೀವು ಕೂತ್ ಎಲ್ಲಾರು ಕೇಳಾಕತ್ತಿರ್ಲ, ನಿಮ್ಮಂಗ ಒಳ್ಳೆ ರೀತಿಯಿಂದ ಕುತ್ಕೊಂಡು ಭಾಷಣ ಕೇಳಾಕ ನನಗೆ ಬರಂಗಿಲ್ಲ, ನನಗೇನು ಬರಂಗಿಲ್ಲ. ಆದ್ರೆ ನಿಮ್ಗೆ ಎಲ್ಲರಿಗೂ ಬರ್ಲಾರ್ದು ಒಂದು ನನಗೆ ಬರ್ತದ. ಏನಂದ್ರ, ನೀವು ಯಾರು ಇಲ್ಲಿ ಒಳ್ಳೇದನ್ನು ಮಾಡ್ತೀರಿ ಅದನ್ನೆಲ್ಲ ನೋಡಿ ನನಗೆ ಸಂತೋಷ ಪಡ್ಲಿಕ್ಕೆ ಬರ್ತದ. ಇದು ಒಂದನ್ನು ನಾವು ಇವತ್ತಿನಿಂದ ಅಳವಡಿಸ್ಕೊಂಡ್ರೆ ಸಾಕು, ಸಮಾಜದೊಳಗೆ ನಾವು ಬಹಳ ನೆಮ್ಮದಿಯಿಂದ ಇರ್ಲಿಕ್ಕೆ ಸಾಧ್ಯ ಅದ. ಮೊದಲು ನಮಗೆ ಶಾಂತಿ ಸಮಾಧಾನ ಇದ್ರೆ ಇನ್ನೊಬ್ರಿಗೆ ಹೇಳಲಿಕ್ಕೆ ಬರ್ತದೆ. ಶಾಂತಿ ಆತ್ಮಜ್ಞಾನ, ಶಾಂತಿ ಮುಕ್ತಿಯ ಸ್ಥಾನ, ಶಾಂತನಾಗದಿರಲು ಯಾತರ ಜ್ಞಾನ, ತನ್ನೊಡಲೊಳಗಿನ ಕಿಚ್ಚು ತನ್ನ ಸುಡುವುದಲ್ಲದೆ ಅನ್ನರ ಸುಡೋದು. ಅದಕ್ಕ ನಮ್ಮ ಒಳಗಿನ ಬೆಂಕಿ ನಮ್ಮನ್ನೇ ಸುಡುತ್ತೆ ಅಲ್ಲ ಹೊರತಾಗಿ ಇನ್ನೊಬ್ರು ಸುಡಂಗಿಲ್ಲ. ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ ಅಂತ ಹೇಳ್ಯಾರ. ಅದಕ್ಕೆ ನಾವೆಲ್ಲ ಹೇಗಾಗ್ಬೇಕಂದ್ರೆ ಇನ್ನೊಬ್ರಿಗೆ ಒಳ್ಳೇದು ಮಾಡಂಗಾಗ್ಲಿ ಆದ್ರೆ ಮಾಡೋಣ, ಆಗದಿದ್ರೆ ಇನ್ನೊಬ್ರಿಗೆ ಕೆಟ್ಟದ್ದನ್ನ ಕನಸಿನಲ್ಲಿ ಬಯಸಲಿಲ್ಲ ಅಂದ್ರ ಆ ಪರಮಾತ್ಮ ನಮ್ಗೆ ಯಾವಾಗಿದ್ರು ಕೊಡ್ತಾನ. ಯಾಕಂದ್ರೆ ಸಂಗಪ್ಪಗಳ ಅಜ್ಜನ ಶ್ರಮ ಬಹಳ ದೊಡ್ಡದೈತಿ. ನಮ್ಮ ಮೊಯ್ತಿಯವ್ರು ಹೇಳಿದ್ರಲ್ಲ, ಅವ್ರು ಪಕ್ಷಾಂತರ ಮಾಡಿದ್ರು, ಮತ್ ಬಂದ್ರು, ಎಲ್ಲಿ ಬಂದ್ರಂದ್ರ ಮತ್ ಮಾತೃ ಪಕ್ಷಕ್ಕೆ ಬಂದಾರ. ಇವತ್ತ ಯಾವ ರೀತಿ ಬುದ್ಧ ಬಸವ ಅಂಬೇಡ್ಕರ್ ತತ್ವದಲ್ಲಿ ನಡೆದು ಬಂದಿರತಕ್ಕಂಥ ನಮ್ಮ ಸಂಗಪ್ಪಗಳ ಅಜ್ಜ, ಇದೇ ಭಾಗದೊಳಗ ಅವರ ಸತೀಶ್ ಸಾವ್ಕಾರ ಮಗಳು MP ಆಗ್ಬೇಕಂದ್ರ ಬಹುಶಃ ನಮ್ಮ ಕಳಲನ್ನ ನಮ್ದು ಯಾರು ಕೇಳೋರು ಇರ್ಲಿಲ್ಲ. ನಿಮ್ಗೆ ಹೇಳ್ತೀನಿ, ಯಾವ ದಿನ ಪ್ರಿಯಾಂಕಾ ಜಾರಕಿಹೊಳಿ MP ಆದ್ರು ಆವತ್ತಿಂದ ಒಬ್ಬೊಬ್ರ ತಲೆ ಮ್ಯಾಗ ಎರಡೂರು ಬೇರೆ ಇಟ್ಟಂಗ ಆಗಿತ್ತು ಹಾವುಗಳಿಗೆ. ಅವು ಹುಷಾರ್ ಮುಸ್ರಾ ಅವು ಹೆಡಿನೇ ಎತ್ತವಲ್ಲ ಈಗ. ಯಾಕಂತಂದ್ರೆ ಗೊತ್ತಿರ್ಲಿ, ನಿಜವಾಗಿರು ಬಡವರ, ನೊಂದವರ, ದಲಿತರ, ಅನಾಥರ ಕಣ್ಣೀರು ಒರೆಸ್ತಕ್ಕಂತ ನಮ್ಮ ಜಿಲ್ಲೆ ಏಕೈಕ ವ್ಯಕ್ತಿ ಅಂದ್ರೆ ಸತೀಶ್ ಜಾರಕಿಹೊಳಿ ಅವರು. ಅವ್ರ ಕಡೆ ನೀವು ಅತ್ಯಂತ ಗಟ್ಟಿಯಾಗಿ ರುದ್ರಪ್ಪ ಅವರ ಪ್ರಾಮಾಣಿಕವಾಗಿ ರಾಹುಲ್ ಸಾವ್ಕಾರ್ ಜೊತೆಗೆ ಒಂದು ಸಂಪರ್ಕವನ್ನು ಇಟ್ಕೊಂಡು ಮೊಹತಿಯವರ ನೇತೃತ್ವದಲ್ಲಿ ಎಲ್ಲ ಕಾರ್ಯಗಳನ್ನು ಮಾಡ್ರಿ. ಬೇಗನೆ ನೀರಾವರಿ ಕಾರ್ಯದ ನನಗೂ ಸಾವ್ಕಾರ ಬೆಟ್ಟರೆ ನಾನು ಹೇಳ್ತೀನಿ, ಕಾರ್ಯಕ್ರಮಕ್ಕೆ ಹೋಗಿದ್ದೆ ಸಾವ್ಕಾರ, ಅದೊಂದು ಕೆಲಸ ಆಗ್ಬೇಕಂತ ನಾನು ನಿಮ್ಮ ಪರವಾಗಿ. ಯಾಕಂದ್ರ ನೀವೆಲ್ಲ ನಮ್ಮ ಮಠದ ಆಸ್ತಿ, ನೀವೇ ಎಲ್ಲ ನಮಗಲ್ಲ. ಅದಕ್ಕೆ ನಾನು ಆಗ್ಲಿ, ಮೊಹಿತಿಯವರಾಗ್ಲಿ, ರಾಹುಲ್ ಸಾವ್ಕಾರ ಅಂತೂ ಮನವಿ ಅದನ್ನ ಕೊಟ್ಟೆ ಕೊಡ್ತಾರ, ಅವ್ರು ಕೊಟ್ಟು ಅದನ್ನ ಮಾಡಿಸ್ತಾರ. ಅತ್ಯಂತ ಬೇಗನೆ ಸರ್ಕಾರದಲ್ಲಿ ಒಂದು ಅನುದಾನದ ವ್ಯವಸ್ಥೆಯನ್ನು ನೋಡಿಕೊಂಡು ಅದನ್ನು ಬೇಗನೆ ಬಿಡುಗಡೆ ಮಾಡುವಂತ ಕೆಲಸವನ್ನ ನಮ್ಮ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾವ್ಕಾರರು ಮಾಡ್ತಾರ. ಆ ಕಾರ್ಯ ಬೇಗನೆ ನೆರವೇರಲಿ ಅಂತ ನೀವೆಲ್ಲರೂ ಪ್ರಾರ್ಥನೆಯನ್ನು ಮಾಡ್ರಿ. ಆ ಕಾರ್ಯ ಅಡಿಗಲ್ ಸಮಾರಂಭ ಅಥವಾ ಕಾರ್ಯವನ್ನು ಮಾಡುವಂತ ನೋಡುವಂತ ಸೌಭಾಗ್ಯ ನಮ್ಮದು ನಿಮ್ಮದು ಎಲ್ಲರದು ಆಗಲಿ ಅಂತ ನಾನು ಶುಭವನ್ನು ಹಾರೈಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ.